ನಮಸ್ಕಾರ ವೀಕ್ಷಕರೇ. ಜೀವನದಲ್ಲಿ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಗೆ ನೂರಾರು ರೂಪಾಯಿ ಖರ್ಚಾಗ್ತಾ ಇದೆ. ಅದರಲ್ಲೂ ವೈದ್ಯರ ಕನ್ಸಲ್ಟೇಷನ್ ಅಂತೂ ದುಬಾರಿಯಾಗಿದೆ. ಈ ನಿಟ್ಟಿನಲ್ಲಿ ಬಡ ಮತ್ತು ಕೆಳ ಮಧ್ಯಮ ವರ್ಗದ ಜನರಿಗೆ ಅಮರ ಆರೋಗ್ಯ ಉಚಿತ ಚಿಕಿತ್ಸಾಲಯ ವರದಾನವಾಗಿದೆ. ಶೇಷಾದ್ರಿಪುರ ಹಾಗೂ ಸುತ್ತಮುತ್ತ ನಾಗರಿಕರಿಗೆ ಒಂದು ಶುಭ ಸುದ್ದಿ. Sheshadripuram ಒಂದನೇ ಮುಖ್ಯ ರಸ್ತೆಯಲ್ಲಿರುವ ಅಪೂರ್ವ ಬೇಕರಿ ಮತ್ತು ಎಚ್‌ಡಿಎಫ್‌ಸಿ ಬ್ಯಾಂಕ್ ಎದುರುಗಡೆ ಅಮರ ಆರೋಗ್ಯ ಎಂಬ ಹೊಸ ಉಚಿತ ಸೇವಾ clinic ಆರಂಭವಾಗಿದೆ. ದಾದಾ ಅಮರ್ ಚಾರಿಟಬಲ್ ಟ್ರಸ್ಟ್ ಪ್ರಾಯೋಜಕತ್ವದಲ್ಲಿ ಮತ್ತು ಕೇರ್ ಆನ್ ಕಾಲ್ ನಿರ್ವಹಣೆಯಲ್ಲಿ ಈ clinic ಕಾರ್ಯನಿರ್ವಹಿಸುತ್ತದೆ. ಇದು ಅಗತ್ಯವಿರುವವರಿಗೆ ಸುಲಭವಾಗಿ ವೈದ್ಯಕೀಯ ಸಹಾಯವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಅಮರ್ ಆರೋಗ್ಯ ಉಚಿತ clinic ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ತೆರೆದಿರುತ್ತದೆ. ಇಲ್ಲಿ ಉಚಿತ ಬಿಪಿ ಮತ್ತು ಶುಗರ್ ಪರೀಕ್ಷೆಗಳು, ಉಚಿತ ವೈದ್ಯಕೀಯ ಸಮಾಲೋಚನೆ, ಬಿಪಿ ಮತ್ತು ಶುಗರ್ ಔಷಧಿಗಳು ಮತ್ತು ಸಾಮಾನ್ಯ ಆರೋಗ್ಯ ತಪಾಸಣೆಗಳನ್ನು ನೀಡಲಾಗುತ್ತದೆ. ಸೇವೆಯೇ ನಮ್ಮ ಧ್ಯೇಯ ಎಂದು ನಂಬಿರುವ ದಾದಾ ಅಮರ್ ಚಾರಿಟಬಲ್ ಟ್ರಸ್ಟ್ನ ಅಮರ್ ಆರೋಗ್ಯಕ್ಕೆ ಒಮ್ಮೆ ಭೇಟಿ ಕೊಡಿ. ಅಮರ್ ಆರೋಗ್ಯ ಫ್ರೀ clinicನ ಅಡ್ರೆಸ್ಸು ಹಾಗೆ ಹೆಲ್ಪ್ಲೈನ್ ನಂಬರು ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀವಿ. ದಯವಿಟ್ಟು ಇದು ಹೆಚ್ಚು ಜನರಿಗೆ ಶೇರ್ ಮಾಡಿ. ಅಮರ್ ಆರೋಗ್ಯ ಫ್ರೀ clinicನಲ್ಲಿ ಎಲ್ಲ ಉಚಿತ, ನಿಮಗೆ ಒಳ್ಳೆ ಆರೋಗ್ಯ ಖಚಿತ.
Namaskara, Radhe Shyam. I am Doctor Navneet, co-founder and M D of Care on Call. It is a very proud moment for us uh, as Care on Call to be tied up with Dada Amar Charitable Trust. Uh, look forward to treating patients from all backgrounds and giving our best foot forward. Thank you so much.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿತ್ಯಶ್ರೀ ಕೊರಟಗೆರೆ ಅಂತ. ನಾನು Care on Call the co founder and M D, and I am really very happy that we have got the opportunity to serve through this Dada Amar Charitable Trust at this clinic, Amar Arogya, where it helps us to connect, reconnect with service as our core ethos. ಶೇಷಾದ್ರಿಪುರಮಲ್ಲಿರೋ Amar Arogya free clinicನಲ್ಲಿ ನಿಮಗೆ ಎಲ್ಲ ಸರ್ವಿಸಸ್ ಉಚಿತ ಮತ್ತು ಆರೋಗ್ಯ ಖಚಿತ.
ನಮಸ್ತೆ, ನನ್ನ ಹೆಸರು doctor Vaishnavi. General health checkup ಏನಾದರೂ ಇದ್ರೆ ಅದನ್ನ ಪಡಿಬೋದು, ಅಥವಾ ಬಿ ಪಿ ಅಥವಾ ಶುಗರ್ ಇದ್ರೆ ಅದಕ್ಕೂ ಮೆಡಿಸಿನ್ಸ್ನ ಪಡಿಬೋದು. ನಿಮಗೆ ಡ್ರೆಸ್ಸಿಂಗ್ ಬೇಕು ಅಂದ್ರೆ ಅದನ್ನು ನಾವು ಉಚಿತವಾಗಿ ಮಾಡ್ಕೊಡ್ತೀವಿ. ನಾವು ಅನುಭವ ಇರೋ ನರ್ಸಸ್ ಹಾಗೂ ಡಾಕ್ಟರ್ಸ್ ಸದಾ ನಿಮ್ಮ ಸೇವೆಯಲ್ಲಿ ತೊಡಗಿರ್ತೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತು ಅಂತ. ಹುಟ್ಟಿದ್ ಬೆಳೆದಿದ್ದು ಶೇಷಾದ್ರಿಪುರಮು.
ದಾದಾ ಅಮರ್ ಚಾರಿಟಬಲ್ ಟ್ರಸ್ಟಲ್ಲಿ ನಾನು ಕಮಿಟಿ ಮೆಂಬರ್ ಆಗಿದ್ದೀನಿ. ಒಳ್ಳೆ ಫಿಲಾಂಥ್ರಪಿಕ್ ಕೆಲಸಗಳು ಇಲ್ಲಿ ಮಾಡ್ತಾ ಇದ್ದೀವಿ. ಈ clinic ತೆಗೆದಿದ್ದೀವಿ, ಶೇಷಾದ್ರಿಪುರಂನಲ್ಲಿ ತೆಗೆದಿದ್ದೀವಿ. ಇದು ಒಂದು ಸೆಂಟ್ರಲೈಸ್ ಲೊಕ್ಯಾಲಿಟಿಗೆ ರಸಾಲ್ದಾ ಸ್ಟ್ರೀಟ್, Sheshadripuram, ವೈಯಾಲಿಕಾವಲ್, ಗುಟ್ಟಳ್ಳಿ, ರಾಜಾಜಿನಗರ್ ಪೈಪ್ಲೈನ್ಗೆ ಬಹಳ ಬಹಳ ಅನುಕೂಲ ವ್ಯವಸ್ಥೆ, ಬಹಳ ಬಹಳ ಸೆಂಟ್ರಲಿ ಲೊಕೇಟೆಡ್. ಇದ್ರದ್ದು ಬಂದು ನೀವೆಲ್ಲರೂ ಬಂದು ಇದನ್ನ ಸ್ವಲ್ಪ ಅಡ್ವಾಂಟೇಜ್ ತಗೊಳ್ಳಿ. ಒಳ್ಳೆ ಹೆಲ್ತ್ ಕೊಡಿ ಎಲ್ಲರಿಗೂ, ಒಳ್ಳೆ ಆರೋಗ್ಯ ಸಿಗ್ತದೆ. ಒಳ್ಳೆ ಆರೋಗ್ಯ ಸಿಗ್ತದೆ, ನಮ್ಮ ದೇಶಕ್ಕೆ ಒಳ್ಳೇದು. ಇಲ್ಲಿ ಎಲ್ಲ ಸೇವಾಗಳು ಉಚಿತ, ನಿಮಗೆ ಆರೋಗ್ಯ ಖಚಿತ.
My name is Lalchand Chabria. I am very happy to see the work being carried out, and that too all free of charge for the poor patients. I am very glad, and I am sure one day it will become a very big and large hospital where all the patients, poor patients, will be served. Thank you.